ನಮಸ್ತೆ ವೀಕ್ಷಕರೇ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಬಾಲದಂಡಿ ಹಕ್ಕಿಯ ಬಗ್ಗೆ ತಿಳಿಸಿಕೊಡ್ತೀನಿ. ಈ ಬಾಲದಂಡಿ ಹಕ್ಕಿಯು ಮೊನಾರ್ಕಿಡೆ ಕುಟುಂಬಕ್ಕೆ ಸೇರಿದಂತಹ ಪಕ್ಷಿಯಾಗಿದೆ. ಇದನ್ನು ಇಂಗ್ಲಿಷ್ನಲ್ಲಿ ಇಂಡಿಯನ್ ಪ್ಯಾರಡೈಸ್ ಫ್ಲೈಕ್ಯಾಚರ್ ಎಂದು ಕರೆಯುತ್ತಾರೆ. ಇದರ ವಾಸಸ್ಥಾನ ದಕ್ಷಿಣ ಭಾರತ, ಮಯನ್ಮಾರ್, ಬಾಂಗ್ಲಾದೇಶ ಮತ್ತು ಶ್ರೀಲಂಕಾ ದೇಶಗಳಲ್ಲಿ ಹರಡಿದೆ. ದಕ್ಷಿಣ ಭಾರತದಿಂದ ಈ ಬಾಲದಂಡಿ ಹಕ್ಕಿಯು ಏಷ್ಯಾದ ಅನೇಕ ಉಷ್ಣವಲಯಗಳಿಗೆ ವಲಸೆ ಹೋಗ್ತದೆ. ಹಾಗೆಯೇ ಬಾಲದಂಡಿ ಹಕ್ಕಿಯು ಸ್ಥಳೀಯ ವಲಸೆಗಳನ್ನು ಸಹ ನಾವು ಕಾಣಬಹುದಾಗಿದೆ. ಬಾಲದಂಡಿ ಹಕ್ಕಿ ಭಾರತದ ಅತ್ಯಂತ ಸುಂದರ ಹಕ್ಕಿಗಳಲ್ಲಿ ಒಂದು. ಇದು 20 ಸೆಂಟಿಮೀಟರ್ ದೇಹದ ಪುಟ್ಟ ಚಿತ್ತಾಕರ್ಷಕ ಕೀಟಭಕ್ಷಕ ಹಕ್ಕಿ. ಗಂಡು ಮತ್ತು ಹೆಣ್ಣುಗಳನ್ನು ನೋಡಲಿಕ್ಕೆ ವಿಭಿನ್ನವಾಗಿರುತ್ತವೆ. ಗಂಡಿಗೆ ಕಡು ನೀಲಿಗಪ್ಪ ತಲೆ, ಜುಟ್ಟು, ಗಲ್ಲ, ಉಳಿದಂತೆ ಇಡೀ ದೇಹ ಹೊಳೆಯುವಂತಹ ಅಚ್ಚ ಬಿಳಿ ಬಣ್ಣ, ರೆಕ್ಕೆಯಲ್ಲಿ ಕಪ್ಪು. ಎಲ್ಲಕ್ಕಿಂತ ಮಿಗಿಲಾಗಿ ಪ್ರಜನನ ಋತುವಿನಲ್ಲಿ ಗಂಡು ಹಕ್ಕಿಗೆ 50 ಸೆಂಟಿಮೀಟರ್ ಉದ್ದನಾದ ಬಾಲದ ಎರಡು ಬಿಳಿ ಗರಿಗಳು. ಹೆಣ್ಣು ಹಕ್ಕಿಗಳು ಮತ್ತು ಎಳೆಯ ವಯಸ್ಸಿನ ಗಂಡು ಹಕ್ಕಿಗಳು ಕೆಂಗಂದು ಮೇಲ್ಮೈ, ಕಪ್ಪು ತಲೆ, ಬಿಳಿ ಕೆಳಮೈಯನ್ನು ಹೊಂದಿರ್ತವೆ. ಹಾಗೆಯೇ ವೀಕ್ಷಕರೇ, ಎಳೆಯ ವಯಸ್ಸಿನ ಗಂಡು ಹಕ್ಕಿಗೆ ಕೆಂಗಂದು ಬಾಲವಿದ್ದರೆ ಹೆಣ್ಣಿಗೆ ಬಾಲದಲ್ಲಿ ಗರಿಗಳಿರುವುದಿಲ್ಲ. ಒಂದು ಜಾತಿಯ ಬಾಲದಂಡಿ ಹಕ್ಕಿ ಗರಿಗಳನ್ನು ಹೊಂದುವುದೇ ಇಲ್ಲ. ಈ ಬಾಲದಂಡಿ ಹಕ್ಕಿಗಳನ್ನು ಜೋಡಿಯಾಗಿ ಉದುರಲ್ಲಿ, ಬಿದಿರು ಕಾಡುಗಳಲ್ಲಿ, ತೋಟ, ಹಣ್ಣಿನ ತೋಪುಗಳಲ್ಲಿ, ಜನವಸತಿ ಪ್ರದೇಶಗಳಲ್ಲಿ, ಮರ, ಪೊದೆ, ಬಿದಿರು ಮಳೆಗಳಲ್ಲಿ ಕಾಣಬಹುದು. ಹಾಗೆಯೇ ವೀಕ್ಷಕರೇ, ಚಾಕಚಕ್ಯತೆಯಿಂದ ಈ ಹಕ್ಕಿಗಳು ಅತ್ತಿಂದಿತ್ತ ಹಾರಾಡುವಾಗ ಗಂಡು ಹಕ್ಕಿಯ ಉದ್ದನೆಯ ಬಾಲಗಳು ಮನಮೋಹಕವಾಗಿ ಕಾಣಿಸುತ್ತದೆ. ಗಂಡು ಬಾಲದಂಡಿ ಹಕ್ಕಿಯು ಕಪ್ಪು ಬಿಳುಪಿನ ಹಕ್ಕಿಯಾದರೂ ಬಿಸಿಲಿನ ಬೆಳಕು ಅದರ ಮೈ ಮೇಲೆ ಬಿದ್ದಾಗ ಅದರ ಅಚ್ಚಗಪ್ಪು ತಲೆ, ಶುಭ್ರ ಬಿಳಿ ದೇಹ ಮತ್ತು ಬಾಲ ಬಣ್ಣ ಬಣ್ಣದ ಛಾಯೆಯನ್ನು ಮೂಡಿಸುತ್ತದೆ. ಹಾಗೆಯೇ ವೀಕ್ಷಕರೇ, ಕೀಟ ನಿಯಂತ್ರಣದಲ್ಲಿ ಈ ಬಾಲದಂಡಿ ಹಕ್ಕಿಯು ಸಮರ್ಥವಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ನೊಣ, ಜೀರುಂಡೆ ಮುಂತಾದ ಚಿಕ್ಕ ಪುಟ್ಟ ಜೀವಿಗಳೇ ಇವುಗಳಿಗೆ ಆಹಾರ. ಇಡೀ ಹಗಲು ಮರಗಳಲ್ಲಿ ಹಾಗೂ ಹಾರುತ್ತಿರುವಂತಹ ಕೀಟಗಳನ್ನು ಹಿಡಿದು ತಿನ್ನುತ್ತವೆ. ವೀಕ್ಷಕರೇ, ಈ ಬಾಲದಂಡಿ ಹಕ್ಕಿಗಳು ಗಂಡು ಮತ್ತು ಹೆಣ್ಣು ಎರಡೂ ಜೀವನ ಪರ್ಯಂತ ಏಕಪತ್ನಿತ್ವವನ್ನು ಅನುಸರಿಸುತ್ತವೆ. ಬಾಳ ಸಂಗಾತಿಯೊಂದಿಗೆ ಗೂಡು ಕಟ್ಟುವ, ಮೊಟ್ಟೆಗಳಿಗೆ ಕಾವು ಕೊಡುವಂಥ ಕೆಲಸಗಳನ್ನು ಎರಡೂ ಹಕ್ಕಿಗಳು ಸೇರಿ ಮಾಡುತ್ತವೆ. ಇದು ವೀಕ್ಷಕರೇ ಬಾಲದಂಡಿ ಹಕ್ಕಿಗಳ ಬಗ್ಗೆನ ಒಂದು ಚಿಕ್ಕ ಮಾಹಿತಿ. ಇದುವರೆಗೆ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching.